ಸಂಪತ್ತು ಬೆಳೆದಾಗ ಅದನ್ನು ರಕ್ಷಿಸುವುದು ತುಂಬಾ ಅಗತ್ಯವಿದೆ. ಯೋಗ್ಯ ಯೋಜನೆ ಇಲ್ಲದಿದ್ದರೆ ನೀವು ಕಟ್ಟಿದ ಆರ್ಥಿಕ ಭದ್ರತೆ ಕುಸಿದು ಹೋಗಬಹುದು. ನೀವು ಶ್ರಮಪಟ್ಟು ಗಳಿಸಿದ ಹಣ ಮತ್ತು ಆಸ್ತಿಯನ್ನು ಅಪಾಯಗಳಿಂದ, ತೆರಿಗೆಗಳಿಂದ ಮತ್ತು ಸದಾ ಬದಲಾಗುತ್ತಿರುವ ಆರ್ಥಿಕ ಪರಿಸ್ಥಿತಿಯಿಂದ ರಕ್ಷಿಸುವುದು ನಿಮ್ಮ ಮುಂದಿನ ಹೆಜ್ಜೆಯಾಗಿರಬೇಕು. ಇದು ಕೇವಲ ಬಿಲಿಯನೇರ್ಗಳಿಗೆ ಮಾತ್ರವಲ್ಲ, ಹಣಕಾಸಿನ ಭವಿಷ್ಯವನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬಯಸುವ ಪ್ರತಿಯೊಬ್ಬರಿಗೂ ಅಗತ್ಯ. ಹಾಗಾದರೆ ಗಳಿಸಿದ ಸಂಪತ್ತನ್ನು ರಕ್ಷಿಸಿಕೊಳ್ಳುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ, ಯಾವಾಗಲೂ ಲಿಕ್ವಿಡಿಟಿಯನ್ನು ಇಟ್ಟುಕೊಳ್ಳಿ. ಲಿಕ್ವಿಡಿಟಿ ಎಂದರೆ ತಕ್ಷಣಕ್ಕೆ ಲಭ್ಯವಾಗುವ ಹಣ. ಇದು ನಿಮ್ಮ ಸಂಪತ್ತನ್ನು ರಕ್ಷಿಸಲು ಮಾಡಬಹುದಾದ ಅತ್ಯಂತ ಮುಖ್ಯ ಕೆಲಸ. ಎಲ್ಲ ಹಣವನ್ನು ಹೂಡಿಕೆಗಳಲ್ಲಿ ಸ್ಥಿರವಾಗಿ ಕಟ್ಟಿಹಾಕುವುದಕ್ಕಿಂತ ಸ್ವಲ್ಪ ಹಣವನ್ನು ತಕ್ಷಣಕ್ಕೆ ಬಳಸಬಹುದಾದ ರೀತಿಯಲ್ಲಿ ಸುರಕ್ಷಿತವಾಗಿ ಇಡಬೇಕು. ಎರಡು ಸಾವಿರದ ಎಂಟರ ಆರ್ಥಿಕ ಹಿನ್ನಡೆಯ ಸಮಯದಲ್ಲಿ ಅನೇಕರು ಎಲ್ಲವನ್ನೂ ಕಳೆದುಕೊಂಡರು. ಏಕೆಂದರೆ ತಕ್ಷಣಕ್ಕೆ ಹಣ ಬೇಕಾದಾಗ ಅವರು ತಮ್ಮ ಮನೆ, ಷೇರುಗಳನ್ನ ಅದರ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ ಮಾರಬೇಕಾಯಿತು. ಆಗ ಲಿಕ್ವಿಡಿಟಿ ಹೊಂದಿದ್ದವರು ತಮ್ಮ ಆಸ್ತಿಗಳನ್ನು ಉಳಿಸಿಕೊಂಡಿದ್ದಷ್ಟೇ ಅಲ್ಲದೆ ಕಡಿಮೆ ಬೆಲೆಗೆ ಹೊಸ ಹೂಡಿಕೆಗಳನ್ನು ಖರೀದಿಸಿದರು. ಇದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭ ಗಳಿಸಿದರು. ಎರಡನೆಯದಾಗಿ, ನಿಮ್ಮ ಸಂಪತ್ತನ್ನು ಡೈವರ್ಸಿಫೈ ಮಾಡಿ. ಇದರ ಅರ್ಥ ಒಂದೇ ಸ್ಥಳದಲ್ಲಿ ಎಲ್ಲ ಸಂಪತ್ತನ್ನು ಇಡುವ ಬದಲು ಸಣ್ಣ ಮೊತ್ತವಾದರೂ ಸರಿ ಹೆಚ್ಚು ಸ್ಥಳಗಳಲ್ಲಿ ಹೂಡಿಕೆ ಮಾಡಿ. ಮಾರುಕಟ್ಟೆ, ಜೀವನ, ಆಸ್ತಿ, ವಿಮೆ ಎಲ್ಲವೂ ಅನಿಯಂತ್ರಿತವಾಗಿವೆ. ಎಲ್ಲವೂ ಸುಗಮವಾಗಿ ಸಾಗುತ್ತಿರುವಾಗ ಏಕಾಏಕಿ ಆಸ್ತಿ ಬೆಲೆ ಕುಸಿದು ಹೋಗಬಹುದು, ಅಥವಾ ಮಾರುಕಟ್ಟೆ ಕುಸಿಯಬಹುದು, ಅಥವಾ ಉದ್ಯೋಗವೇ ಹೋಗಬಹುದು. ಹೀಗಾಗಿ ಏನು ಆಗುತ್ತದೆ ಎಂಬುದನ್ನು ನಮ್ಮಿಂದ ಊಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಹಣವನ್ನು ವಿಭಜಿಸಿ ವಿಭಿನ್ನ ಹೂಡಿಕೆಗಳಲ್ಲಿ ಹಂಚಿಕೊಳ್ಳಿ. ಮೂರನೆಯದಾಗಿ, ರಿಯಲ್ ಎಸ್ಟೇಟ್ಗೆ ಹಣ ಹೂಡಿಕೆ ಮಾಡಿ. ನೀವು ಖರೀದಿಸಿದ ಆಸ್ತಿಯನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸಬಹುದು. ಉತ್ತಮ ಸ್ಥಳದಲ್ಲಿರುವ ಆಸ್ತಿಯ ಮೌಲ್ಯ ಕಾಲದೊಂದಿಗೆ ಹೆಚ್ಚಾಗುತ್ತಲೇ ಹೋಗುತ್ತದೆ. ನಾಲ್ಕನೆಯದಾಗಿ, ನಿಮ್ಮ ಹಣಕಾಸಿನ ಆರೋಗ್ಯದ ಮೇಲೆ ಗಮನವಿರಲಿ. ನೀವು ಜಗತ್ತಿನಲ್ಲಿಯೇ ಅತ್ಯುತ್ತಮ ಫೈನಾನ್ಷಿಯಲ್ ಅಡ್ವೈಸರ್ನ ಹೊಂದಿದ್ದರೂ ಸಹ ನಿಮ್ಮ ಹಣಕಾಸಿನ ಆರೋಗ್ಯದ ಮೇಲೆ ಸದಾ ನಿಮಗೆ ಗಮನವಿರಲಿ.
ನಿಯಮಿತವಾಗಿ ಹಣಕಾಸು ಪರಿಶೀಲನೆ ಮಾಡುವ ಯೋಜನೆಯನ್ನು ರೂಪಿಸಿಕೊಳ್ಳಿ. ತಿಂಗಳಿಗೆ ಒಂದು ಬಾರಿ ಅಥವಾ ಎರಡು ತಿಂಗಳಿಗೆ ಒಂದು ಬಾರಿ ಅಥವಾ ಮೂರು ತಿಂಗಳಿಗೆ ಒಂದು ಬಾರಿ ಪರಿಶೀಲನೆ ಮಾಡುವುದು ಉತ್ತಮ. ನಿಮ್ಮ ಆಸ್ತಿಗಳನ್ನು ಮತ್ತು ನಿಮ್ಮ ಸಾಲಗಳನ್ನು ಪರಿಶೀಲಿಸಿ. ಐದನೆಯದಾಗಿ ಇನ್ಶೂರೆನ್ಸ್. ನೀವು ಇನ್ಶೂರೆನ್ಸ್ ಹೊಂದಿದ್ದರೆ ನಿಮ್ಮ ಸಂಕಷ್ಟದ ದಿನಗಳಲ್ಲಿ ನೀವು ಹಣದ ಬಗ್ಗೆ ಚಿಂತೆ ಮಾಡುವುದು ತಪ್ಪುತ್ತದೆ. Life insurance, car insurance, home insurance ಮತ್ತು ಹೆಲ್ತ್ ಇನ್ಶೂರೆನ್ಸ್ ಇವೆಲ್ಲವೂ ತುಂಬಾ ಅಗತ್ಯ. ಏನಾದರೂ ಆಘಾತ ಸಂಭವಿಸಿದಾಗ ಇವೆಲ್ಲವೂ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ರಕ್ಷಿಸುತ್ತವೆ. ಆರನೆಯದಾಗಿ, ನಿಮ್ಮ ಮಕ್ಕಳಿಗೆ ಹಣಕಾಸಿನ ಪಾಠ ಕಲಿಸಿ. ನೀವು ಅವರಿಗೆ ಹಣಕಾಸಿನ ಶಿಕ್ಷಣ ನೀಡಿದರೆ ನೀವು ಅನುಭವಿಸಿದ ಗೊಂದಲಗಳನ್ನು ನಿಮ್ಮ ಮಕ್ಕಳು ಅನುಭವಿಸದಂತೆ ನೋಡಿಕೊಳ್ಳಬಹುದು. ಜೀವನದ ನೈಜ ಅನುಭವಗಳ ಮೂಲಕ ಮಕ್ಕಳಿಗೆ ದುಡ್ಡಿನ ಮೌಲ್ಯವನ್ನು ಕಲಿಸಿ. ಅವರಿಗೆ ದುಡ್ಡನ್ನು ಜವಾಬ್ದಾರಿಯಿಂದ ಬಳಸುವ ಆತ್ಮವಿಶ್ವಾಸ ಮತ್ತು ಕೌಶಲ್ಯ ನೀಡಿ. ಏಳನೆಯದಾಗಿ, ವಿಲ್ ಬರೆಯಿರಿ. ವಿಲ್ ಇಲ್ಲದಿದ್ದರೆ ನೀವು ಗಳಿಸಿದ ಎಲ್ಲ ಆಸ್ತಿಯು ಬೇರೆಯವರ ಪಾಲಾಗಬಹುದು ಅಥವಾ ಸರ್ಕಾರದ ಪಾಲಾಗಬಹುದು. ನೀವು ಯಾವ ಆಸ್ತಿ ಯಾರಿಗೆ ಹೋಗಬೇಕು ಎಂದು ನಿಖರವಾಗಿ ಹೇಳದಿದ್ದರೆ ಅಥವಾ ಖರ್ಚುಗಳನ್ನು ಹೇಗೆ ಸಮರ್ಥಿಸಬೇಕು ಎಂಬ ಯೋಜನೆ ಇಲ್ಲದಿದ್ದರೆ ನಿಮ್ಮ ಕುಟುಂಬ ಗೊಂದಲದಲ್ಲಿ ಸಿಲುಕಬಹುದು. ವಿಲ್ ಎಂದರೆ ಕೇವಲ ಆಸ್ತಿಯನ್ನು ಯಾರಿಗೆ ಕೊಡಬೇಕು ಎಂಬುದನ್ನು ಅಷ್ಟೇ ಅಲ್ಲದೆ, ಆ ಆಸ್ತಿಗಳನ್ನು ಎಲ್ಲಿ ಹುಡುಕಬೇಕು, ಹೆಚ್ಚುವರಿ ವಿವರಗಳು ಎಲ್ಲಿವೆ ಮತ್ತು ಹಣಕಾಸಿನ ಭಾರವನ್ನು ಹೇಗೆ ನಿಭಾಯಿಸಬೇಕು ಎಂಬ ಮಾಹಿತಿಯನ್ನೂ ಕೊಡುತ್ತದೆ. Okay friends, that's all I got for you today. Thanks for watching.